ಶರಾವತಿ ನೀರನ್ನ ಬೆಂಗಳೂರಿಗೆ ತೆಗೆದುಕೊಂಡು ಹೋಗುವ ವಿಚಾರದಲ್ಲಿ ಸಾರ್ವಜನಿಕರ ಅಭಿಪ್ರಾಯ ಕೇಳಬೇಕಾಗುತ್ತೆ. ಜನರ ಒತ್ತಡ ಇರೋದ್ರಿಂದ ಸರ್ಕಾರ ಗಮನಿಸಬೇಕು. ಬೆಂಗಳೂರು ನಗರಕ್ಕೆ ಕುಡಿಯುವ ನೀರು ಬೇಡ ಅನ್ನಲು ಬರಲ್ಲ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ವಿದ್ಯುತ್ ಉತ್ಪಾದನೆಗೆ ಮಾತ್ರ ಇರುವ ನೀರು ಶರಾವತಿ ನೀರು, ವಿದ್ಯುತ್ ಅಲ್ಲ ಅಂದ್ರೆ ಸರ್ಕಾರ ಖರೀದಿ ಮಾಡಿಕೊಡುತ್ತೆ. ಬರೋ ಬರೇ ವಿರೋಧಿ ಮಾಡುವ ಬಿಜೆಪಿಯ ಕೆಲಸ. ಮೇಕೆದಾಟುವ ಯೋಜನೆಗೆ ಅನುಮತಿ ಕೊಟ್ರೆ ಶರಾವತಿ ನೀರು ಕೊಡುವ ಪರಿಸ್ಥಿತಿ ಇಲ್ಲ. ರಾಷ್ಟ್ರೀಯ ಹೈವೇಗಳು ಮಾಡಿದಾಗ ಕಾಡು ಹೋಗುತ್ತೆ ಅಂತ ಯಾಕೆ ಹೇಳಲ್ಲ? ರಾಷ್ಟ್ರೀಯ ಹೈವೇಗಳನ್ನ ಸಹ ನಿಲ್ಲಿಸಲಿ ನೋಡೋಣ ಎಂದು ಬಿಜೆಪಿಗರಿಗೆ ಟಾಂಗ್ ಕೊಟ್ಟಿದ್ದಾರೆ.
ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆಗೆ ಬೆಂಗಳೂರಿನಂಥ ದಟ್ಟವಾದ ನಗರಕ್ಕೆ ಬೇಕಾಗಿದೆ. ಮೇಕೆದಾಟು ಯೋಜನೆ ಆಗಿದ್ದರೆ ಅಲ್ಲಿ ಬೆಂಗಳೂರು ನಗರಕ್ಕೆ ಇವತ್ತಾಗ್ಬೋದು, ಕೋಟ್ಯಾಂತರ ಜನ ಅಲ್ಲಿದ್ದಾರೆ. ಅದು ನಮ್ಮೂರಿನ ಮಕ್ಕಳೇ ಅಲ್ಲಿರೋದು. ಆದ್ದರಿಂದ ಸರ್ಕಾರ ಒಂದು ಆದೇಶ ಮಾಡಿ ಇಲ್ಲಿ ಶರಾವತಿ ತರಬೇಕಂತ ಹೇಳಿದ್ದಾರೆ. ಅದನ್ನು ನನ್ನ ಗಮನಕ್ಕೆ ಬಂದಿದೆ. ಈಗ ನಾನು ಈಗ ಸರ್ಕಾರದವ್ರಿಗೆ ಹೇಳ್ತಾ ಇದ್ದೇನೆ, ಸಾರ್ವಜನಿಕರ ಅಭಿಪ್ರಾಯಗಳನ್ನು ಇಲ್ಲಿ ಕೇಳಬೇಕಾಗತ್ತೆ. ಮತ್ತು ಇಲ್ಲಿ ಮುಳುಗಡೆ ಸಂತ್ರಸ್ತರಾಗಿದ್ದಂಥ ಜನರಿಗೆ ಮೂಲಭೂತ ಸೌಕರ್ಯವನ್ನು ಕೊಡಬೇಕು ಮತ್ತು ಹೊಸನಗರ ಸಾಗರದ ಜನರಿಗೂ ಸಹ ನಿರಂತರ ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡಬೇಕಂತ ಹಿಂದೆ ಒಂದು ಸರಿ ನಾನು ಯಾರೋ ಕೇಳಿದಾಗ ಹೇಳಿದ್ದೆ. ಬಟ್ ಈ ಸರಿ ಜನರು ಸ್ವಲ್ಪ ಒತ್ತಡ ಇರೋದ್ರಿಂದ ಅದನ್ನು ಸ್ವಲ್ಪ ಪರಿಶೀಲನೆ ಮಾಡೋದು ಒಳ್ಳೆಯದು ಅಂತ ನಾನು ಈಗಾಗಲೇ ಸರ್ಕಾರದಲ್ಲಿ ಗಮನ ತಂದಿದ್ದೀನಿ. ಅದು ನೋಡಿಬಿಟ್ಟು ಮಾಡಬೇಕು ಅನ್ನೋದು ಸರ್ಕಾರಕ್ಕೆ ಗಮನ ತಂದಿದ್ದೀನಿ ನಾನು.
ಅಲ್ಲ ಸರ್, ಈ ಯೋಜನೆ ಇದು ಯಾವಾಗಿಂದು?
ನೋಡಿ, ಯಾವಾಗಂದ್ರೆ ಇರ್ಬೋದು, ಬಟ್ ಏನಂದರೆ ಬೆಂಗಳೂರು ನಗರಕ್ಕೆ ಈಗ ಕುಡಿಯೋ ನೀರಿನ ವ್ಯವಸ್ಥೆ ಕೊಡಬೇಕಾದ್ರೆ ನಾನು ಬೇಡ ಅನ್ನೋ ಕನಕು ಬರಲ್ಲ ಒಂದ್ಸರಿ. ಯಾಕಂದರೆ ನಮ್ಮ ಶರಾವತಿ ನದಿ ಏನಕ್ಕೆ ಬರುತ್ತೆ? ಕೇವಲ ವಿದ್ಯುತ್ತಿಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ಇದಕ್ಕೆ ಬರಲ್ಲ. ನೀರಾವರಿಗೆ ಏನಾರು ಇದೆಯಾ? ನಾವು ಒಂದು ಒಂದು ಹನಿ ಕೊಡಲ್ಲ, ನೀರಾವರಿಗಿಲ್ಲ. ಇದು ಕೇವಲ ಕರೆಂಟಿಗೆ ಉತ್ಪಾದನೆಗೆ ಮಾತ್ರ ಇರುವಂಥ ಶರಾವತಿ ನದಿ ಇವತ್ತು ಅಲ್ವಾ? ಕರೆಂಟ್ ಇಲ್ಲ ಅಂದರೆ ಕರೆಂಟ್ ಕೊಂಡ್ಬಿಟ್ಟು ಸರ್ಕಾರ ಕೊಡ್ತಾರೆ ಅಲ್ವಾ? ಹಾಗಾಗಿ ಕುಡಿಯೋ ನೀರಿಗೆ ಇವತ್ತು ಏನಾದರೂ ಬೆಂಗಳೂರಿಗೆ ಕೊಡೋದಾದರೆ ಆದ್ಯತೆ ಕೊಡೋಕೆ ನಮಗೂ ಇದೆ, ಕೊಡಬೇಕು. ಯಾಕಂದರೆ ನಮ್ಮ ಮಕ್ಕಳೇ ಬೆಂಗಳೂರಲ್ಲಿ ಇದ್ದಾರೆ, ಅವರಿಗೂ ಸಿಗಲಿಲ್ಲ ಅನ್ನೋದು ಇದೆ. ನಮಗೆ ಒಂದು ಇಲ್ಲಿ ಸಾರ್ವಜನಿಕರ ಅಭಿಪ್ರಾಯವನ್ನು ಕೇಳಬೇಕು. ಸ್ವಲ್ಪ ವಿರೋಧ ಇರೋದಾಗ ಸ್ವಲ್ಪ ನಾವು ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಕೆಲಸ ನಾವು ಮಾಡಬೇಕು.
ಅಲ್ಲ, ಈ ಈ ಯೋಜನೆ ಆಗದೇ ಇಲ್ಲ, ಅಷ್ಟು ದೂರಕ್ಕೆ ತಗೊಂಡು ಹೋಗ್ಬೇಕು, ನಾಲ್ಕೂವರೆ ಸಾವಿರ ಅಡಿ.
ಮೇಲ್ಗಡೆ ಇದೆ ಬೆಂಗಳೂರು, ಈ ಮಾತು ಇದೆ.
ಹೇಳ್ತಾರೆ. ಈ ನೋಡಿ, ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಹಾಗಂತ ಇಲ್ಲ. ಯಾಕಂದರೆ ವಿರೋಧ ಮಾಡೋದು ಇದ್ದೇ ಇರ್ತಾರೆ. ಬಿ ಜೆ ಪಿಯವರು ವಿರೋಧ ಮಾಡ್ಬೋದು, ಇನ್ನೊಬ್ರು ವಿರೋಧ ಮಾಡ್ಬೋದು. ಅವ್ರು ಏನಾದ್ರು ತಂದಿದ್ದು ಬೇಕಲ್ರಿ. ಬೆಂಗಳೂರಲ್ಲಿ ಕಬ್ಬಿಣ ಸೇತುವೆ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಸಾಹೇಬರು ತಂದರು, ಅದಕ್ಕೂ ಅಡ್ಡ ಹಾಕಿದ್ರು. ಐದು ವರ್ಷ ಅವರಾರು ಮಾಡಿದ್ರಾ? ಇವತ್ತು ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ನಮಗೆ ಗೊತ್ತಿದೆ ಅಲ್ವಾ? ಹಾಗಾಗಿ ನಾನು ಹೇಳೋದು, ಮೇಕೆದಾಟು ಯೋಜನೆ ಏನಾದರೂ ಇವತ್ತು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟರೆ ನಾವು ಇಲ್ಲಿಂದ ನೀರು ಕೊಡುವಂಥ ವ್ಯವಸ್ಥೆ ಇಲ್ಲೇ ಇಲ್ಲ. ಮೇಕೆದಾಟದ್ದೇ ಬರುತ್ತೆ, ಎಷ್ಟೋ ಟಿ ಎಮ್ ಸಿ ನೀರಲ್ಲಿ ಬರ್ತದೆ, ಅದು ಇಡೀ ಬೆಂಗಳೂರಿಗೆ ಸಾಕಾಗತ್ತೆ. ಹಾಗಾಗಿ ಅದು ಅದು ಆಗ್ಬಿಟ್ರೆ ನಾವು ಶರಾವತಿ ನೀರು ಕೊಡೋಂಥ ಪ್ರಶ್ನೆ ಇಲ್ಲ. ಆದರೂ ಸಹ ಸಾರ್ವಜನಿಕರ ಮನಸ್ಸು ಮನಸ್ಸಲ್ಲಿ ಏನಿದೆ ನೋಡಿಕೊಂಡು ಪರಿಶೀಲನೆ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ನಾನು ಹೇಳಿದ್ದೀನಿ. ಈಗ
ಸರ್, ಈ ಥರ ಅವೈಜ್ಞಾನಿಕ ಕಾಮಗಾರಿಯಿಂದಾನೇ ಈ ಗುಡ್ಡ ಕುಸಿತ ಇಲ್ಲ ಆಗ್ತಾಯಿಲ್ಲ. ಈ ಥರ ಈ ನೆಲಗಳನ್ನೆಲ್ಲ ಈ ಥರ ಬಗೆಯೋದ್ರಿಂದ ಆಗ್ತಾ ಇದೆ. ಇದು ತಗೊಂಡು ಹೋಗೋದ್ರಿಂದ ಮತ್ತು ಆ ಗುಡ್ಡ ಕುಸಿತ ಈ ಥರ ಅನಾಹುತ ಜಾಸ್ತಿ ಆಗುತ್ತೆ.
ಸರ್ ಈಗ ಆಯಿತು, ಈಗ ಇಲ್ಲಿಂದ ನೀರು ತಗೊಂಡೋಗಕ್ಕೆ ನಿಮಗೆ ಕಾಡು ಹೋಗುತ್ತೆ, ಫಾರೆಸ್ಟ್ ಹೋಗುತ್ತೆ, ಗುಡ್ಡ ಕುಸಿತ ಅಂತ ಹೇಳ್ತೀರಿ. ಹಾಗಾದರೆ ರಾಷ್ಟ್ರ ಹೈವೇ ಮಾಡ್ತಾ ಇದ್ದೀರಲ್ಲ, ಎಷ್ಟಾಗಲ ಮಾಡ್ತೀರಿ ಹೈವೇನ? ಅದಕ್ಕೇನು ಹೇಳಲ್ಲ ಯಾರು ಗುಡ್ಡ ಕುಸಿತದೆ, ಹಾಗಾದ್ರೆ ಫಾರೆಸ್ಟ್ ಇಷ್ಟು ಹೋಗಿದೆ ಅಂತ ಒಬ್ಬರು ಮಾತಾಡಲ್ಲ. ಅದೇ ಯಾರು ಮಾಡಿದ್ರು ಹಂಗಾರೆ? ಅದನ್ನು ನಿಲ್ಸೋಕೆ ಹೇಳಿ ಇವರಿಗೆ, ಅದು ನಿಲ್ಲಿಸ್ರಿ, ಬೇಡ, ಅದು ಅದು ಜನರಿಗೆ ಬೇಕಲ್ಲ, ಯಾಕೆ ಬೇಡ ಬಿಡಿ, ಮಾಮೂಲು ರಸ್ತೆಗೆ ಹೋಗಲಿ ಅವರು, ಆಗುತ್ತದು. ಅದು ಸಾರ್ವಜನಿಕ ಇದರಲ್ಲಿ ಇವತ್ತು ಈ ಸರ್ಕಾರಗಳು ಬಂದಂಥ ಸಂದರ್ಭದಲ್ಲಿ ಒಂದೊಂದು ಯೋಜನೆಗಳನ್ನು ತರುವಂಥದ್ದು ಸಹಜ. ನಾನು ಅದಕ್ಕೆ ವಿರೋಧ ಅಂತ ಏನಲ್ಲ, ಪರಿಶೀಲನೆ ಮಾಡಬೇಕು ಇನ್ನೊಂದು ಸರಿ, ಇದು ಆಗುತ್ತೋ ಇಲ್ಲ ಅನ್ನೋ ಪರಿಶೀಲನೆ ಮಾಡಿ ಸಾರ್ವಜನಿಕರ ಅಹವಾಲುಗಳನ್ನ ಕೇಳ್ರಿ ಅಂತೇಳಿ ನಾನು ಸಹ ಒಂದು ಒತ್ತಾಯ ಹಾಕಿದ್ದೀನಿ. ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆಗೆ ಬೆಂಗಳೂರಿನಂಥ ದಟ್ಟವಾದ ನಗರಕ್ಕೆ ಬೇಕಾಗಿದೆ ಮೇಕೆದಾಟು ಯೋಜನೆ.